ಅಳತಿ ಬ್ಲೌಸ್ ಫಸ್ಟ್ ಹೆಂಗೆ ಹಾಕೋಬೇಕು ತೋರಿಸ್ತೇನೆ ನಾನು ನಿಮ್ಗೆ. ಇದು ಚೆನ್ನಾಗೈತೆ, ಪರವಾಗಿಲ್ಲ. ಈ ಉಕ್ಸ್ ಎಲ್ಲ ಹಿಂಗೆ ಹಾಕೋಬಾರ್ದು, ಉಕ್ಸ್ ಬಿಚ್ಚಬೇಕು. ಆಮೇಲೆ ಇದು ಏನಾದರೂ ಸುಕ್ಕಾಗಿದ್ರೆ, ಆಮೇಲೆ ಕೆಲವೊಂದು ಹೆಂಗೆ ಹಿಂಗೆ ಮುದುಡ್ಕೊಂಡ್ಬಿಟ್ಟಿರ್ತಾರಲ್ಲ, ಹಂಗಿದ್ರೆ ಇಸ್ತ್ರಿ ಮಾಡ್ಕೋಬೇಕು ನೀಟಾಗಿ. ಯಾಕಂದ್ರೆ ನಮಗೆ ಮೆಜರ್ಮೆಂಟ್ ಅವಾಗ ಕರೆಕ್ಟಾಗಿ ಸಿಗೋದು. ಫಸ್ಟು ಬ್ಯಾಕಿಂದ ತಗೊಂತಿಯಲ್ಲ ಈ ಬ್ಲೌಸ್ನ, ಇವಾಗ ನೋಡಿ ಹಿಂಗೈತಾ, ಹಿಂಗಿರಬಾರ್ದು, ಹಿಂಗಿರಬಾರ್ದು, ಕರೆಕ್ಟಾಗಿ ಹಿಂಗೆ ಹಾಕೋಬೇಕು, ಹಿಂಗೆ ನೀಟಾಗಿ ಮಾಡ್ಕೋಬೇಕು. ಇದು ಇದು ಎರಡನ್ನೂ ಹಿಂಗೆ ನೀಟಾಗಿ ಮಾಡ್ಕೋಬೇಕು. ಮೆಜರ್ಮೆಂಟ್ ನಮಗೆ ಇಲ್ಲೇ ಬೇಕಾಗಿರೋದು. ಇದು ಒಂದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದ ನಿಮಗೆ ಇಡೀ ಫುಲ್ ಬ್ಲೌಸ್ ಕಟ್ ಮಾಡ್ಬೋದು. ಹಾಗಾಗಿ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿರ್ಬೇಕು. ಇದು ಓಪನ್ ಇರ್ಬೇಕು ಹಿಂಗೆ. ಉಕ್ಸ್ ಹಾಕಿ ಅಳತೆ ತಗೋಬೇಕು. ಇದಾಯ್ತಾ? ಇದನ್ನ ಇವಾಗ ನಾನು ಸೈಡ್ ಹಿಂಗೆ ಸರಿಸ್ತೀನಿ. ಹಿಂಗೆ ಸರಿಸಿ paper cutting first. Paper ಕಟ್ಟಿಂಗ್ನಲ್ಲಿ ಇವಾಗ ನಿಂದಿದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ನ ಅಂಚಿ ಇರೋ ಕಡೆ ಕೆಲವೊಂದು ಬರ್ತಾವೆ, ಕೆಲವೊಂದು ಬ್ಲೌಸ್ ಏನಿರ್ತಾವು ಅಂಚಿ ಈ ಕಡೆ ಬರ್ತೈತಿ, ಈ ಕಡೆ ಕಟ್ ಇರೋದು ಬರ್ತೈತಿ, ಹಂಗಿರ್ತೈತಿ. ನೀವು ಬ್ಲೌಸ್ ಪೀಸ್ ನೋಡ್ಕೋಬೇಕು, ಬ್ಲೌಸ್ ಪೀಸ್ ಹೆಂಗಿರ್ತಾವೋ ಅದನ್ನ ನೋಡ್ಕೊಂಡು ಹಾಕ್ಬೇಕು. ಮತ್ತೆ ಓಪನ್ ಇವಾಗ ನಾನು ಈ ಕಡೆ ಕುಂತೇನಿ, ನಿನ್ ಸೈಡ್ ಓಪನ್ ಐತಿ. ನಿನ್ ಸೈಡ್ ಇಂದ ನಾನು ಓಪನ್ ತಗೊಂಡಾಗ ನನ್ನ ಕಡೆ ಓಪನ್ ಬರ್ತೈತಿ. ಇದೆಲ್ಲ ನಿಂಗೆ ಆಲ್ರೆಡಿ ಮೊದ್ಲಿಂದಾನು ಗೊತ್ತು, ಆದ್ರೆ ಈಗ ಫಸ್ಟ್ ಬ್ಲೌಸ್ ಕಟ್ ಮಾಡ್ಕೊಂತೀವಿ, ಸೀರೆ ಬ್ಲೌಸ್, ಹಂಗಾಗಿ ಇದನ್ನ ಹೇಳ್ಕೊಡ್ಬೇಕು, ಅದಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಸೀರೆ ಬ್ಲೌಸ್ ಕಟ್ ಮಾಡುವಾಗ ಓಪನ್ ನಿನ್ ಸೈಡು, ಕ್ಲೋಸ್ ನನ್ನ ಸೈಡ್ ಐತಿ. ಇವಾಗ ಫಸ್ಟು ಒಂದು ಅರ್ಧ ಇಂಚು ಒಂದು ಮಾರ್ಕ್. ಇದು ಎದಕ್ಕಂದ್ರೆ ಹಿಂದೆ ಇದು ಲೈನಿಂಗ್ ಹಾಕಿ ಹೊಲ್ದು ಮಾತ್ರ ಅರ್ಧ ಇಂಚ್ ಇರಬೇಕು. ಪ್ಲೇನ್ ಹೊಲ್ದಿ ಅಂದ್ರೆ 1.5 ಇಂಚ್ ಬೇಕಾಗ್ತದೆ. ಯಾಕಂದ್ರೆ ಇದ್ರೊಳಗೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹೊಲಿಬೇಕಲ್ಲ, ಅದಕ್ಕೆ 1.5 ಇಂಚ್. ಇವಾಗ ನಾನು ಒಂದು ಅರ್ಧ ಇಂಚ್ ಅಷ್ಟೇ ಬಿಟ್ಟಿರ್ತೀನಿ. ಬಿಟ್ಟು ಈ ಬ್ಲೌಸ್ ಇದೆನಾ, ಈ ಬ್ಲೌಸ್ನಲ್ಲಿ ಇದು ಹಿಂಗೆ ಇಟ್ಕೋಬೇಕು. ಫಸ್ಟು ಉದ್ದ ಈ ಶೋಲ್ಡರ್ ಐತಲ್ಲ, ಈ ಶೋಲ್ಡರ್ ಇಂದ ಹಿಡಿದು ಈ ಕೆಳಗಿನವರೆಗೂ ಉದ್ದ ಉದ್ದ ಎಷ್ಟಿದೆ ಅಂತ ನೋಡ್ಕೋಬೇಕು. 13 ಇಂಚ್ ಉದ್ದ ಐತಿ. ಆಮೇಲೆ ಇಲ್ಲಿ ನೆಕ್ದು, ಬ್ಯಾಕ್ ನೆಕ್ದು ಲೆಂತ್ ಎಷ್ಟೈತೆ ಅನ್ನೋದು ಈ ಕೆಳಗಡೆ ನಾವು ಹಿಡ್ಕೊಂಡ್ಬಿಟ್ರೆ ಸಾಕು. ಈ ಲೆಂತ್ ಎಷ್ಟೈತೆ ಅಂತ ನಮಗೆ ಗೊತ್ತಾಗ್ತದೆ. 4 ಇಂಚ್ ಐತಿ. ಇನ್ನ ಸೀದಾ ಹಿಂಗ್ ನೀಟಾಗಿ ಹಾಕೊಂಡು ಈ ಕಡೆ ಅಪ್ಪರ್ ಚೆಸ್ಟ್ ಇಂದ ಹಿಡ್ಕೊಂಡು ಈ ಕಡೆ ಅಪ್ಪರ್ ಚೆಸ್ಟ್ ವರೆಗೂ ನಾವು ಮೆಜರ್ಮೆಂಟ್ ತಗೋಬೇಕು.
ಇಲ್ಲಿಂದ ಇಲ್ಲಿವರೆಗೂ 16.5 ಇಂಚ್ ಬರಕುಂತೈತಿ. ಇದಾಯ್ತ, ಇದು 3 ನಾವು ತಗೊಂಡ್ಬಿಟ್ವಿ. ಇವಾಗ ಇದರಲ್ಲಿ 13 ಇಂಚ್ ನಮಗೆ ಉದ್ದ ಬಂತು. 13 ಇಂಚಿಗೆ ಒಂದು ಮಾರ್ಕ್. ಇದು ಕರೆಕ್ಟ್ ಆಗಿ ನಾವು ಮಾರ್ಕ್ ಮಾಡ್ಬೇಕು ಇವಾಗ. ಮತ್ತೆ ಇದ್ರ ಮೇಲೆ ಒಂದ್ ಅರ್ಧ ಇಂಚಿಗೆ ಮತ್ತೊಂದು ಮಾರ್ಕ್ ಮಾಡ್ಬೇಕು. ಈ ಅರ್ಧ ಇಂಚ್ ಯಾಕಂದ್ರೆ ಶೋಲ್ಡರ್ ಜಾಯಿಂಟ್ ಮಾಡ್ತೇವಲ್ಲ, ಅಲ್ಲಿ ಅರ್ಧ ಇಂಚ್ ಹೋಗ್ತೈತಿ, ಅದಕ್ಕೋಸ್ಕರ ಇಷ್ಟು. ಇವಾಗ ನಮಗೆ ಟೋಟಲ್ ಆಗಿ ಎಷ್ಟು ಬಂತು? 16.5 ಇಂಚ್ ಬಂತು. 16.5 ಇಂಚ್ ಅಂದ್ರೆ ಫುಲ್ ಎಷ್ಟಾಗ್ತೈತೆವ? 16 16 8 8 16 8 8 16 30 ಭಾಳ ಆಗ್ತೈತೆ.
32. 8 8 16 32 ಆಗುತ್ತೆ.
16 32 ಆಗ್ತದೆ ನೋಡುತ್ತಾರೆ. 16.5 ಇಂಚು ಡಬಲ್ ಜಾಸ್ತಿ ಆಗ್ತದೆ. 36 ಏನೋ ಬರ್ತೈತೆ ಅನಿಸುತ್ತೆ ನನಗೆ. 33. 16 ಇಂಚಿನ ಎರಡು ಭಾಗ ಮಾಡಿದ್ರೆ ಇವಾಗ ಟೋಟಲ್ ಸುತ್ತು ಹಿಂದ ಮುಂದೆ ಎರಡು ಸೇರಿ 33 ಇಂಚ್ ಬಂತ. 33 ಇಂಚಿನೊಳಗ ನಾವು ಶೋಲ್ಡರ್ ಮೆಜರ್ಮೆಂಟ್ ತಗೋಬೇಕಂದ್ರೆ 6 ಭಾಗ ನೋಡ್ಬೇಕು. 6 ಭಾಗ ಅಂದ್ರೆ ಈಗ ನಾವು 30 ಇಂಚ್ ತಗೊಂಡ್ರೆ ಎಷ್ಟು ಬರುತ್ತೆ?
5.
5 ಬರ್ತೈತಿ. 32 ಇಂಚ್ ತಗೊಂಡ್ರೆ 5.5 ಬರ್ತೈತಿ.
5.
ಇವಾಗ 33 ಇಂಚ್ ಅಂದ್ರೆ 5.5 1 ಪಾಯಿಂಟ್ ಬರ್ತೈತಿ. ಇವಾಗ ನಾವು 32 ಇಂಚಿಂದ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಏನಿತ್ತು ಅದನ್ನೇ ತಗೊಂಡು ನಾವು 5.5 ಇಂಚು ಅಪ್ಪರ್ ಚೆಸ್ಟ್ ಇದನ್ನ ಸಾರಿ ಶೋಲ್ಡರ್ ತಗೊಳೋಣ. 34 ಇಂಚ್ ಇದ್ರೆ 6 ಇಂಚ್ ಬರ್ತೈತಿ. ಅವಾಗ 34 ಇಂಚ್ ಇದ್ದಾಗ ನಾವು 6 ಇಂಚ್ ತಗೋಬೇಕಾಗ್ತೈತಿ. ಇವಾಗ ನಮಗ 5.5 ಇಂಚು ಮತ್ತೆ 1/4 ಇಂಚ್ ಅಂದ್ರೆ 5 3/4 ಇಂಚ್ ಬರ್ತೈತಿ. ನಾನು ಇವಾಗ 5.5 ಇಂಚೆ ತಗೊಳಕ್ ಅಂದ್ರೆ ಹೊಲಿಗೆ ಒಳಗ ಅದಕ್ಕೆ ಇದಕ್ಕೆ ಹೋಗಿ ಅದು ಕರೆಕ್ಟಾಗಿ ಬಂದ್ಬಿಡ್ತೈತಿ ನಮಗೆ. ಮತ್ತೆ ಕೆಳಗಡೆ ಮೇಲೆ ಇಲ್ಲಿ ಶೋಲ್ಡರ್ಗೆ ಇಟ್ಕೊಂಡಿವಲ್ಲ ಇದನ್ನು ಸೇರಿಸಿ 5.5 ಇಂಚ್ ಮಾರ್ಕ್. ಇವಾಗ ಇದನ್ನೊಂದು ಮಾರ್ಕ್. ಏನೇ ಇದು ಬೇರೆ ತಗೊಂಡ್ತಡೆ ಯಪ್ಪ ದೇವ್ರೆ, ಕಟ್ ಮಾಡ್ಬೇಡ. ಇಲ್ಲಿ ಇವಾಗ 5.5 ಇಂಚ್ ತಗೊಂಡ್ವೆ ನಾವು. ಇದೇ 5.5 ಇಂಚು ಇಲ್ಲಿ ಕೂಡ ಇರಬೇಕು. ಶೋಲ್ಡರ್ ಕಡೆ ಸಾರಿ ಹಾರ್ಮೋಲ್ದು ಡೌನಿಂಗ್ ತಗೊಂತೀವಲ್ಲ ಅಲ್ಲಿ ಕೂಡ 5.5 ಇಂಚು ಇರ್ಬೇಕು ಇಲ್ಲಿ. ಇದಕ್ಕ ಇದಕ್ಕ ಒಂದ್ ಲೈನ್ ಹಾಕೊಂಡೆ ಇವಾಗ. ಇದಕ್ಕ ಇದಕ್ಕೆ ಒಂದ್ ಲೈನ್ ಹಾಕೊಂಡೆ. ಇವಾಗ ನಾವು ಶೋಲ್ಡರ್ಸ್ ಮೆಜರ್ಮೆಂಟ್ ತಗೋಬೇಕು. ಶೋಲ್ಡರ್ಸ್ ಅಂದ್ರೆ ಎಷ್ಟು ಇಂಚ್ ಬಿಡಬೇಕು ಅನ್ನೋದು. ಇಲ್ಲಿ 5.5 ಇಂಚ್ ಐತಲ್ಲ, 5.5 ಇಂಚ್ನೊಳಗ ಎರಡು ಭಾಗ ಮಾಡ್ಬೇಕು.
ಎರಡು.
ಅಂದ್ರೆ ನಮಗೆ ಎಷ್ಟು ಬರ್ತೈತಿ? 2.75 ಇಂಚ್ ಬರ್ತೈತಿ.
ಹ್ಮ್.
2.75 ಇಂಚ್ಗೆ ಒಂದ್ ಮಾರ್ಕ್. ಮತ್ತೆ ನಮಗೆ ಬ್ಯಾಕ್ದು ಲೆಂತ್ ಎಷ್ಟು ಬಂದಿತ್ತು? 4 ಇಂಚ್ ಬಂದಿತ್ತು.
4.
ಇಷ್ಟು ಕೆಳಗಡೆ ಬ್ಯಾಕ್ ಲೆಂತ್ ಅಂದ್ರೆ ನೆಕ್ಕಿನ ಲೆಂತ್ ಅಲ್ಲ, ಬ್ಯಾಕ್ ನೆಕ್ಕಿಂಗಿಂತ ಕೆಳಗಡೆ ಇರ್ತೈತಲ್ಲ ಲೆಂತ್, ಅದು 4 ಇಂಚ್.
ಈಗ ಶೋಲ್ಡರ್.
ಇದು 4 ಇಂಚಿಗೆ ಒಂದ್ ಮಾರ್ಕ್. ಮತ್ತೆ ಇದನ್ನ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇವಾಗ 33 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಅಂತಂದ್ರೆ ಈ ಹಾರ್ಮೋನ್ ರೌಂಡಿಂಗ್ ತಗೊಂತೀವಲ್ಲ, ಇಲ್ಲಿ ನಮಗೆ ಈ ರೌಂಡ್ ಮಾರ್ಕ್ ಮಾಡ್ಬೇಕಲ್ಲ, ರೌಂಡ್ ಮಾರ್ಕ್ ಮಾಡ್ಬೇಕಂದ್ರೆ 1 ಇಂಚು 1.25 ಇಂಚ್ವರೆಗೂ ಬರ್ಬೋದು, 1 ಪಾಯಿಂಟ್ ಇಂಚು ಜಾಸ್ತಿ ಬರ್ಬೋದು ಇಷ್ಟು.
ಹ್ಮ್. ಹ್ಮ್.
ಬಂದು ಈ ರೌಂಡಿಂಗ್ ಹಿಂಗ್ ರೌಂಡ್ ಮಾಡ್ತಿಲ್ಲ, ಇಲ್ಲಿ ಏನ್ ಮಾಡ್ಬೇಕು, ಇಲ್ಲಿಂದ ಒಂದು 2.5 3 ಇಂಚ್ವರೆಗೂ ಸ್ಟ್ರೇಟ್ ಬರ್ಬೇಕು. ಇದು ಸ್ಟ್ರೇಟ್ ಬಂದು ಇಲ್ಲಿಂದ ಕರ್ವ್ ಬರ್ಬೇಕು ಈ ತರ. ಮತ್ತೆ ಇಲ್ಲಿಂದ ಇಲ್ಲಿಗೆ ಒಂದ್ 3 ಇಂಚ್ವರೆಗೂ ಸ್ಟ್ರೇಟ್ ಬಂದು ಇಲ್ಲಿ ಕರ್ವ್ ಬರ್ಬೇಕು. ಇವಾಗ ನೋಡು, ಇದು ಇದು ಎರಡು ಈಕ್ವಲ್ ಐತಿ, ಹೌದಾ? ಹಿಂಗ್ ಬರ್ಬೇಕು. ಇದು ಜಾಸ್ತಿ ಬಂದು ಹಿಂಗ ಹಿಂಗ್ ಹಿಂಗ್ ಬರೋದು, ಆಮೇಲೆ ಹಿಂಗ್ ಮೇಲೆ ಹೋಗಿ ಇಲ್ಲಿ ಕೆಳಗಡೆ ಬರೋದು, ಹಂಗ್ ಮಾಡ್ಬಾರ್ದು. ಈ ಡೌನಿಂಗ್ ಏನೈತಿ, ಇಲ್ಲಿ ಮೇಲೆ ಶೋಲ್ಡರ್ ಇಂದ ಹಿಡ್ಕೊಂಡು ಮಿಡಿಲ್ ಪಾಯಿಂಟ್ ವರೆಗೂ ಒಂದು 3 ಇಂಚ್ ವರೆಗೂ ಕೆಳಗಡೆ ಬಂದು, ಅಲ್ಲಿಂದ 3 2.5 ಇಂಚ್ ವರೆಗೂ ಕೆಳಗೆ ಬಂದು, ಅಲ್ಲಿಂದ ಈ ತರ ರೌಂಡ್ ಆಗಿ ಬರ್ಬೇಕು ಶೋಲ್ಡರ್, ಸಾರಿ ಹಾರ್ಮೋಲ್ದು ರೌಂಡಿಂಗ್ ಆಯ್ತಿದು. ಮತ್ತೆ ನೆಕ್ ಡೀಪ್, ನೆಕ್ ನಿನಗೆ ಯಾವ ಡೀಪ್ ಬೇಕೋ ಅದನ್ನ ಇಟ್ಕೋಬೇಕು. ರೌಂಡ್ ಬೇಕಂದ್ರೆ ಹಿಂಗ ಇಲ್ಲಿ ಇರ್ತೈತಲ್ಲ, ಈ ಮಾರ್ಕ್ ಮಾಡಿರ್ತೇವಲ್ಲ, ಈ ಮೂಲಿಯಿಂದ ನಿನಗೆ ಕರೆಕ್ಟ್ ರೌಂಡ್ ಬರ್ಲಿಲ್ಲ ಅಂದ್ರೆ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ಮಾರ್ಕ್ ಮಾಡ್ಕೊಂಡು ಇಷ್ಟೇ ಈ ತರ ಜಾಯಿಂಟ್ ಮಾಡ್ಕೋಬೇಕು. ಅವಾಗ ಇದು ರೌಂಡ್ ಬರ್ತೈತಿ. ಇದೆಲ್ಲ ಆಯ್ತಾ? ಇವಾಗ ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನೋಡೋಣ. 33 ಇಂಚ್ ಬಂತು ನಮಗೆ ಟೋಟಲ್ ಆಗಿ, ಹಿಂದ ಮುಂದ ಎರಡು ಸೇರ್ಕೊಂಡು 33 ಇಂಚ್ ಬಂತು. 33 ಇಂಚ್ನೊಳಗ ಇವಾಗ ನಾವು ಶೋಲ್ಡರ್ ಮೆಜರ್ಮೆಂಟ್ ತಗೋಬೇಕಂದ್ರೆ 6 ಭಾಗ ಮಾಡಿದ್ವಿ.
6.
ಇವಾಗ ಅಪ್ಪರ್ ಚೆಸ್ಟ್ ಮೆಜರ್ ಮಾಡ್ಬೇಕಂದ್ರೆ 4 ಭಾಗ ಮಾಡ್ಬೇಕು.
4. 4.
4 ಭಾಗ ಮಾಡಿದ್ರೆ ನಮಗೆ 8 ಇಂಚು 1 ಪಾಯಿಂಟ್ ಬರತ್ತೆ. 8 ಇಂಚು 1 ಪಾಯಿಂಟ್ ಇಷ್ಟು ಇಡ್ಬೇಕಿಲ್ಲೇ. ಇದಾದ್ಮೇಲೆ ಅರ್ಧ ಇಂಚ್ ಎಕ್ಸ್ಟ್ರಾ ಇಡಬೇಕು. ಈ ಅರ್ಧ ಇಂಚ್ ಎಕ್ಸ್ಟ್ರಾ ಯಾಕ್ಬೇಕಂದ್ರೆ ಕರೆಕ್ಟಾಗಿ 8 ಇಂಚು 1 ಪಾಯಿಂಟ್ ಇಟ್ಬಿಟ್ಟೇವಿ. ಅದು ಇವಾಗ ನಾವು ಹಿಡಿದ್ವಿ ಅಂದ್ರೆ ಟೈಟ್ ಕರೆಕ್ಟಾಗಿ ಫಿಟ್ಟಿಂಗ್ ಕುಂತ್ಕೊಂಡ್ಬಿಡ್ತೈತಿ. ನಮಗೆ ಒಂಚೂರು ಲೂಸ್ ಬೇಕು ಅಂದ್ರೆ, ಟೈಟ್ ಬೇಕಂದ್ರೆ ಏನ್ ಬರಂಗಿಲ್ಲ. ಹಂಗಾಗಿ ಒಂದ್ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ರೆ ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಕೂಡ್ತೈತಿ. ಹಂಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ಇಡ್ಬೇಕು ಇಲ್ಲಿ. ಇದು ಆಯ್ತು. ಇವಾಗ ರೌಂಡ್ ಸುತ್ತಳತೆ ತಗೊಳೋದು ಕೆಳಗಡೆ.
26 ಪಾಯಿಂಟ್. ಅಂದ್ರೆ ಇದು ಬಿಡ್ಬೇಕೇನಕ್ಕ?
ಇದನ್ನ ಬಿಟ್ಟಿಟ್ರು ನಡಿತೈತಿ, ಇದನ್ನ ಬಿಡ್ಲಿಲ್ಲ ಅಂದ್ರೆ ನಡಿತೈತಿ. ಹೆಂಗಿದ್ರು ನಾವು ಇದನ್ನ ಹಿಡ್ದೆ ಎಲ್ಲ ಜಾಯಿಂಟ್ ಮಾಡೋದು. ಆಲ್ಮೋಸ್ಟ್ ಎಲ್ಲಾರು ಇದನ್ನ ಬಿಟ್ಟು ಹಿಂಗ್ ಹಿಡಿತಾರೆ, ನನಗೇನು ಅದು ಅರ್ಥ ಆಗಂಗಿಲ್ಲಪ್ಪ. ನಾವು ಜಾಯಿಂಟ್ ಹಿಡಿಯುವಾಗ ಇಲ್ಲಿಂದಾನೇ ಎಲ್ಲ ಹಿಡ್ಕೊಳೋದು. ನಾನು ಇವಾಗ ಇಲ್ಲಿಂದ ಏನಾದ್ರೂ ಹಿಡ್ಕೋಬಹುದು, ಇಲ್ಲಿಂದ ಹಿಡ್ಕೊಂಡ್ರು ಬರ್ತೈತಿ. ಇಲ್ಲಿಂದ ನಾನು ತಗೊಂತಾ ಇದ್ದೀನಿ. ಇವಾಗ ಸುತ್ತಳತಿ ತಗೋಬೇಕಂದ್ರೆ ಇಲ್ಲಿಂದ ಹಿಡ್ಕೊಂಡು ಡೈರೆಕ್ಟ್ ಆಗಿ ಹಿಂಗ್ ಹಿಂಗ್ ತಗೊಂಡ್ಬಿಡ್ಬಾರ್ದು. ಯಾಕಂದ್ರೆ ಇಲ್ಲಿ ನೋಡಿ, ಬಟ್ಟೆ ಕೆಳಗಡೆ ಹೋಗಿದೆನಾ, ಈ ಬಟ್ಟೆ ಮೆಜರ್ಮೆಂಟ್ ನಮಗೆ ಸಿಗಂಗಿಲ್ಲ. ಈಗ ಎಷ್ಟಾಯ್ತಪ್ಪ? 27.5 ಬರಕ್ ಹೊಂತೈತೆ. ಇವಾಗ ಅದನ್ನೇ ನೋಡಿ. ನೋಡಿ ಇವಾಗ ಎಷ್ಟು ಬಂತು? 27.75 ಬಂತು. 8ಕ್ಕೆ ಒಂದ್ ಸ್ವಲ್ಪ ಕಡಿಮೆ ಬಂತು. ಹಿಂಗೆ ಒಂಚೂರು ಒಂದ್ ಕಾಲು ಇಂಚು ಅರ್ಧ ಇಂಚು ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ತರ ತಗೋಬೇಕು ನಾವು. 28.75 ಅಂತ, 27.75, ಸರಿ 28 ಅನ್ಕೊಳ್ಳೋಣ.
7.75,
28ನಲ್ಲಿ 4 ಭಾಗ ಮಾಡ್ಬೇಕು. ಮತ್ತೆ ಯಾವಾಗ ರೌಂಡ್ ನಾವು ಅಳತಿ ಮಾಡ್ಬೇಕಂದ್ರೆ ಟೋಟಲ್ ಸುತ್ತಳತಿ ತಗೊಂಡೇವ, ಅದ್ರೊಳಗೆ 4 ಭಾಗ, ಅದು 6.75 7 ಇಂಚು ಬರ್ತೈತಿ. 7 ಇಂಚಿಗೆ ಒಂದು ಮಾರ್ಕ್ ಮಾಡ್ತೀವಿ ಇಲ್ಲಿ. ಮತ್ತೆ ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ
ಟಕ್ಸಿಗೆ.
ಇದು 1 ಇಂಚ್. ಇವಾಗ ಸುತ್ತಳತಿಗೆ ಪೂರ್ತಿ ನಾವು 7 ಇಂಚ್ ಕರೆಕ್ಟ್ ಆಗಿ ತಗೊಂಡ್ಬಿಟ್ವಿ. ಇದನ್ನ ಇಲ್ಲಿಗೆ ಟೈಟ್ ಆಗಿ ಹಿಡ್ಕೊಂಡ್ಬಿಟ್ರೆ ಇಲ್ಲಿ ಟಕ್ಸಿ ಹಿಡ್ಕೊಂಡಾಗ ನಮಗೆ ಇದು ಕಡಿಮೆ ಬರ್ತೈತಿ. ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ನಮಗೆ ಈ ಟಕ್ಸಿಗೆ ಇದು ಹೋಗ್ಬಿಡ್ತೈತಿ. ಅವಾಗ ನಮ್ಮ ಮೆಜರ್ಮೆಂಟ್ ನಮ್ದು ಎಷ್ಟು ಕರೆಕ್ಟ್ ಐತೋ ಅಷ್ಟು ಬರ್ತೈತಿ. ಇವಾಗ ಮತ್ತೆ ಇದನ್ನ ಮಾರ್ಕ್ ಮಾಡ್ಕೊಂಡು ಇದಾಯ್ತು. ಇವಾಗ ನಮ್ದು ಕಂಪ್ಲೀಟ್ ಮಾರ್ಕಿಂಗ್ ಆಯ್ತು. ಇವಾಗ ನಮಗೆ ಒಳಗಡೆ ಬಟ್ಟೆ ಬಿಡಕ್ ಬೇಕಲ್ಲ ಬಟ್ಟೆ, ಇಲ್ಲಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೋಬೇಕು. 2 ಇಂಚು, 1.5 2 ಇಂಚ್ ಸಾಕಾಗ್ತೈತಿ ಬಟ್ಟೆ. ಜಾಸ್ತಿ ಬಟ್ಟೆ ಬಿಟ್ಕೊಂಡು ಒಳಗಡೆ ಅದು ಫಿಟ್ಟಿಂಗ್ ನೀಟಾಗಿ ಕೊಡಲ್ಲ. ಇಲ್ಲಿಂದ ಇಲ್ಲಿಗೆ 1 ಮಾರ್ಕ್. ಆಯ್ತು, ಇದು ಬ್ಲೌಸ್ ಮೆಜರ್ಮೆಂಟ್ ಆಯ್ತು. ಇವಾಗ ಈ ಟಕ್ಸ್ ಹಿಡಿತಿಯಲ್ಲ, ಈ ಟಕ್ಸ್ನ ಈ ಶೋಲ್ಡರ್ ಬಂದಿರ್ತೈತಲ್ಲ, ಈ ಶೋಲ್ಡರ್ ಮಧ್ಯದಲ್ಲಿ ಬರ್ಬೇಕು. ಶೋಲ್ಡರ್ ಮಧ್ಯೆ ಅಂದ್ರೆ ಹೆಂಗಪ್ಪ ಅಂದ್ರೆ ಇಲ್ಲಿ ಅರ್ಧ ಇಂಚ್ ನಮಗೆ ಬಟ್ಟೆ ಒಳಗೆ ಹೋಗ್ಬಿಡ್ತೈತೆ, ಇನ್ನ ಎಷ್ಟು ಉಳಿತೈತಿ ಇದ್ರ ಈ ಮಧ್ಯೆ. ಇದು ಶೋಲ್ಡರ್ ಮಧ್ಯೆ ಅಂದ್ರೆ ಈ ಲೈನ್ ಕರೆಕ್ಟ್ ಆಗಿ ನಾವು ತಗೊಂಡ್ರೆ ಶೋಲ್ಡರ್ ಮಧ್ಯೆ ಬರ್ತೈತಿ. ಒಂದ್ 3 ಇಂಚ್ ಅಷ್ಟು ನಾವು ಒಂದ್ ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಹುಕ್ಸ್, ಇದು ಸಾರಿ ಬ್ಯಾಕ್
Blouse cutting.
Blouse cutting. ಕೊಡು ನೀನ್ ಸೀಸರ್.
ಕಟ್ ಮಾಡುವಾಗ ಕೈ ಹಿಂಗೆ ಹಿಡಿಬೇಕು. ನಿಮ್ಮ ಬಟ್ಟೆ ಮೇಲಾಗ್ಲಿ ಪೇಪರ್ ಮೇಲಾಗ್ಲಿ ಕೈ ಹಿಂಗೆ ಹಿಡಿದು ಇಲ್ಲಿ ಮಾರ್ಕ್ ಮಾಡಿರ್ತೇವಲ್ಲ, ಈ ಮಾರ್ಕ್ ಮೇಲೇನೆ ಕಟ್ ಮಾಡ್ಬೇಕಂತ ಅವಶ್ಯಕತೆ ಇರಂಗಿಲ್ಲ. ಒಂದ್ ಪಾಯಿಂಟ್ ಇಂದ ಹೊರಗಡೆನೆ ಕಟ್ ಮಾಡ್ಬೋದು ನಾವು. ಮತ್ತೆ ಸರಿಸ್ಕೊಳುವಾಗ ಅಷ್ಟೇ ಹಿಂಗ್ ಹಿಂಗ್ ಕೈ ಹಿಡಿದು ಹಿಂಗ್ ಸರಿಸ್ಕೊಂಡ್ರೆ ಬಟ್ಟೆ ಆ ಕಡೆ ಈ ಕಡೆ ಹೋಗಂಗಿಲ್ಲ, ನಮ್ ಮೆಜರ್ಮೆಂಟ್ ಕರೆಕ್ಟ್ ಆಗಿರ್ತದೆ. ಇದು ರೌಂಡ್ ಮಾಡುವಾಗ ಒಂದ್ ಸ್ವಲ್ಪ ಹಿಂಗ ರೌಂಡ್ ತಗೋಬೇಕು ಕೈನ. ಇದು ಬಟ್ಟೆ ಅಡ್ಡ ಬರ್ತೈತಾ ನಮಗೆ, ಹಿಂಗ್ ಫೋಲ್ಡ್ ಮಾಡ್ಕೋಬೇಕು. ಇದು ಆಯ್ತು. ಇವಾಗ ನಾವು ಇದನ್ನ ಬ್ಯಾಕ್ ನೆಕ್ ಇವಾಗ ಕಟ್ ಮಾಡ್ಕೋಬಾರ್ದು. ಫ್ರಂಟ್ದು ನಾವು ಇದನ್ನ ತಕೊಂಡ್ಮೇಲೆ ಇದನ್ನ ಕಟ್ ಮಾಡ್ಕೋಬೇಕು. ಫಸ್ಟ್ ಇದಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು ಇಲ್ಲಿ, ಮತ್ತೆ ಶೋಲ್ಡರ್ ಕಡೆ ಬೇಕಂತ ಮಾಡ್ಕೊ. ಇದನ್ನ ಹಾಕ್ತೀಯ ನೀನು? ಇದನ್ನ ಹಾಕಿ ಅದಾದ್ಮೇಲೆ ಫ್ರಂಟ್ ಮತ್ತೆ.
ಅಕ್ಕ, ಓಪನ್ ಸೈಡ್ ನಿಮ್ಮ ಕಡೆ ಇದೆ, ಕ್ಲೋಸ್ ಸೈಡ್ ನಮ್ಮ ಕಡೆ ಹಾಕೊಂಡಿದ್ದೀನಿ. ನಾನು ಬ್ಲೌಸ್ ಲೆಂತ್ ತೊಗೊತಾ ಇದ್ದೀನಿ. ಫುಲ್ ಇಲ್ಲಿ ಕರೆಕ್ಟಾಗಿ ಹಾಕ್ಕೊಂಡು.
ಅದು ಕರೆಕ್ಟಾಗಿ ಇಲ್ಲಿ ಹಾಕೊಂಡಿರೋದು ನೀಟಾಗಿ. ಹಂಗೆ ಜಗ್ಬಾರ್ದು, ಅದನ್ನೇ ಹೇಳಿದ್ದು, ಜಗ್ಬಾರ್ದು. ಇನ್ನೊಂದ್ಸತಿ ತೋರಿಸ್ತೀನಿ ಅದು. ನೀ ಹಾಕಿದ್ದು ಹಿಂಗೈತಿ, ಹಿಂಗೆ ಹಾಕಿದ್ದು ಇವಾಗ ಹಿಡಿದು ನೋಡಿ ಎಷ್ಟು ಬರ್ತೈತೆ ನೋಡಿ, ಎಷ್ಟು ಬಂತು?
19.
ಅವಾಗಲೇ ಎಷ್ಟು ಬಂದಿತ್ತು?
17.
17, 16 ಪಾಯಿಂಟ್. ಹಾಂ, ಇದೇ ಪ್ರಾಬ್ಲಮ್ ಆಗೋದು. ಹಿಂಗಿರಬೇಕು. ಇದು ಸ್ಟ್ರೈಟ್ ಇರಬೇಕು, ಇದು ಸ್ಟ್ರೈಟ್ ಇರಬೇಕು. ಇವಾಗ ಹಿಡಿ ನೋಡೋಣ. ಜಗ್ಬಾರ್ದು, ಇಲ್ಲಿ ಜಗ್ಗ ಕುಂತೀನಿ, ಜಗ್ಬಾರ್ದು. ಕೊಡು, ನಾನು ತೋರಿಸ್ತೀನಿ. ಈಗ ನೋಡಿ, ಈಗ ಹಿಂಗೆ ಹಾಕ್ತೀಯಾ, ಹಿಂಗೆ ಮಾಡ್ಕೋಬೇಕು, ಹಿಂಗೆ ಮಾಡ್ಕೋಬೇಕು. ಇದು ಹಿಂಗೆ ಬರಬೇಕು, ಇದು ಈ ಕಡೆ ಹಿಂಗೆ ಬರಬೇಕು. ಇಷ್ಟೇ ಕರೆಕ್ಟ್ ಮೆಜರ್ಮೆಂಟು. ಅಳತೆ ಹಿಡಿತೀಯಲ್ಲ, ನೀನೇನು ಮಾಡ್ತಿದ್ದಿ ಗೊತ್ತಾ? ಇಲ್ಲಿ ಹಿಡಿತಿದ್ಯಾ, ಹಿಂಗೆ ಜಗ್ತಿದ್ಯಾ, ಹಿಂಗೆ ಜಗ್ದಾಗ ನೋಡಿ 17.5 ಇಂಚ್ ಬಂತು.
ಇಷ್ಟು ಹಾಕೊಂಡಿಯಾ ಇವಾಗ ನೋಡಿ, ಏನೂ ಜಗ್ಗದ್ ಬೇಡ, ಸುಮ್ಮನೆ ಇಲ್ಲಿಟ್ಟೆ ಹಿಂಗೆ ಹಿಡಿಬೇಕು. ಈಗ ಆದ್ರೂ ಇದು 17 ಇಂಚೆ ಬರಾಕುಂತೈತಿ. ಒಳಗಡೆ ಇದನ್ನೇ ಹೇಳಕೊಂತೀವಿ ನೋಡು. ನಾನು ಕೂಡ ಹಿಡಿವತ್ನಾಗ ನನಗೆ 17 ಇಂಚೆ ಬಂತು. ಫಸ್ಟ್ ಎಷ್ಟು ಬಂದಿತ್ತು? 16.5 ಇಂಚ್ ಬಂದಿತ್ತು. ಇದನ್ನೇ ಫಸ್ಟ್ ಇದು ಮೆಜರ್ಮೆಂಟ್ ನಮಗೆ ಕರೆಕ್ಟ್ ಆಗಿ ಸಿಕ್ಕರೆ ಇಡೀ ಫುಲ್ ಬ್ಲೌಸ್ ಏನಿದೆ ಅದು ಕರೆಕ್ಟ್ ಕುಂದಿರ್ತೈತೆ. ಇದರಲ್ಲಿ ನಾವು ಹೆಚ್ಚು ಕಡಿಮೆ ಮಾಡಿದ್ರೆ ಕಡಿಮೆ ತಗೊಂಡ್ರು ಕಷ್ಟ, ಜಾಸ್ತಿ ತಗೊಂಡ್ರು ಕಷ್ಟ. ಒಂದ್ ಅರ್ಧ ಇಂಚ್ ಕಾಲ್ ಇಂಚ್ ಹೆಚ್ಚು ಕಡಿಮೆ ಆಗ್ಬೋದು. ತೀರಾ 1 ಇಂಚ್ 2 ಇಂಚ್ ಹೆಚ್ಚು ಕಡಿಮೆ ಆದ್ರೆ ಇದು ಇಲ್ಲಿ ಇಳಿತೈತಿ. ಇದು ಬಾಡಿ ಒಳಗೆ ಏನಾದ್ರು ಫಿಟ್ಟಿಂಗ್ ಮಾಡ್ಬೋದು ನೀನು. ಇದು ಇಲ್ಲಿ ಇಳ್ಯಾಕುಂತ್ರೆ ಇಲ್ಲಿ ಇಳ್ಯಾಕುಂತ್ರೆ ಈಗ ಫಿಟ್ಟಿಂಗ್ ಮಾಡಕ್ ಬರಂಗಿಲ್ಲ. ಇಷ್ಟೇ ಹಿಂಗ್ ಹಿಡಿದು ಹಿಂಗ್ ನೋಡಿ ಕರೆಕ್ಟ್ ಬಂತು. ಇವಾಗ ನಾನು ಅವಾಗ ತಗೊಂಡಾಗ ಎಷ್ಟಾಗಿತ್ತು? 17 ಇಂಚ್ ಬಂದಿತ್ತು. ಪರವಾಗಿಲ್ಲ, 17 ಇಂಚ್ ಬಂದ್ರೆ ಎಷ್ಟು ಬಂತು? 1 ಪಾಯಿಂಟ್ ಅಷ್ಟೇ ಇಲ್ಲಿ ಹೆಚ್ಚು ಕಡಿಮೆ ಬಂತು. ತೀರಾ ಹಿಂಗ್ ಹಿಡ್ಕೊಂಡು ತಗೊಂಡಾಗ ಏನಾಗ್ತೈತಿ? 19 ಇಂಚ್ ಬರ್ತೈತಿ, 18.5 19 ಅಂದ್ರೆ ಎಷ್ಟು ಅಷ್ಟೇ ಆಗುತ್ತೆ, ಅದ್ರ ಡಿಫ್ರೆನ್ಸ್ ಎಕ್ಸ್ಟ್ರಾ ಆಗ್ತೈತಿ. ಮತ್ತೆ ಹಂಗಾಗಬಾರ್ದು. ಫಸ್ಟ್ ಇದನ್ನ ಹಾಕೋ ನೀಟಾಗಿ ಹಿಂಗೆ. ಹಿಂಗೆ ಇವಾಗ ಅಳತಿತ್ತು. ಅದನ್ನು ಅಷ್ಟೇ, ಏನೂ ಚೆಕ್ ಮಾಡ್ದು ಬ್ಲೌಸ್.
13 ಬರ್ತದೆ.
13 ಇಂಚು. 13 ಇಂಚ್ ಮಾಡೋದಕ್ಕಿಂತ ಮೊದಲು ಅರ್ಧ ಇಂಚ್ ಒಂದು ಮಾರ್ಕ್ ಮಾಡ್ಕೊ ಫಸ್ಟ್.
ನಾನು ಒಂದು ಕಾಲು ಇಂಚ್, ಅರ್ಧ ಅರ್ಧ ಇಂಚ್ ಮಾರ್ಕ್ ಆದ್ಮೇಲೆ ಉದ್ದ ಬಂದ್ಬಿಟ್ಟು 13 ಇತ್ತಲ್ಲ, 13 ಇರುತ್ತೆ.
ಇತ್ತು ಅದನ್ನ ಬಿಟ್ಬಿಡು.
ಅದು ಹುಡ್ಕೋದ್ರಾಗೆ ಟೈಮ್ ಆಗುತ್ತೆ.
ಈ ಕಡೆ ಇತ್ತು. ಆ ಕಡೆನೇ ತಗೋ, ನಿನ್ನ ಕಡೆನೇ ತಗೋ. 13 ಇಂಚಿಗೆ ಒಂದು ಮಾರ್ಕ್,
ಮತ್ತೆ ಒಂದು ಅರ್ಧ ಇಂಚ್
ಅರ್ಧ ಇಂಚಿಗೆ ಒಂದು ಮಾರ್ಕ್ ಎಕ್ಸ್ಟ್ರಾ. ಯಾಕಂದ್ರೆ ಶೋಲ್ಡರ್ ಜಾಯಿಂಟ್ ಮಾಡಕ್ಕೆ ಇಲ್ಲಿ ಮಾರ್ಕ್ ಮಾಡಬಾರ್ದು, ಇದ್ರ ಪಕ್ಕಕ್ಕೆ ಇಲ್ಲಿ ಮಾರ್ಕ್ ಮಾಡಬೇಕು.
ಈಗ
ಇವಾಗ upper chest measurement, upper chest measurement total ಎಷ್ಟು ಬಂದಿತ್ತು ನೋಡಿ ಇನ್ನೊಂದು ಟೈಮ್ ಅಷ್ಟೇ ತಗೊಳೋದು. ಗೊತ್ತಾಯ್ತಾ? ಇವಾಗ ಜಗ್ಗಬಾರ್ದು ಬಟ್ಟೆನ.
ಇದರಲ್ಲಿ ಎರಡು ಭಾಗ
ಎರಡು ಭಾಗ ಮಾಡಬೇಕು. ಫುಲ್ ಟೋಟಲ್ ಆಗಿ ತಗೊಂಡಿದಿ ಅಂದ್ರೆ ನಾಲ್ಕು ಭಾಗ ಮಾಡಬೇಕು. ಒಂದ್ ಸೈಡ್ ಅಷ್ಟೇ ನೀ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೊಂಡಿದ್ರೆ ಎರಡೇ ಭಾಗ ಮಾಡಬೇಕು.
8.1 ಆಗುತ್ತೆ ಎರಡು ಭಾಗ ಮಾಡಿದ್ರೆ. ಈಗ ಅದು ಟೋಟಲ್.
ಇವಾಗ ನೀನು ಶೋಲ್ಡರ್ ಮೆಜರ್ಮೆಂಟ್ ತಗೊಳಕ್ ಕುಂತಿಲ್ಲ, ಅದ್ರೊಳಗ ಆರು ಭಾಗ ಮಾಡ್ಬೇಕಲ್ವಾ? ಈಗ ಆರು ಭಾಗ ಮಾಡಿದ್ರೆ ಎಷ್ಟಾಗ್ತೈತಿ? 30ಗೆ ಎಷ್ಟು ಬರುತ್ತಪ್ಪ? 5 ಬರುತ್ತೆ.
5.
32 ಇದ್ರೆ ಎಷ್ಟು ಬರ್ತೈತಿ? 5.5 ಬರ್ತೈತಿ. ಇವಾಗ 33 ಐತೆ ಅಂದ್ರೆ 35.5.1 ಪಾಯಿಂಟ್ ಇವಾಗ ನಾವು 1 ಪಾಯಿಂಟ್ ಬಿಟ್ಬಿಡೋಣ,
ಪಾಯಿಂಟ್ ಎಕ್ಸ್ಟ್ರಾ ಬರುತ್ತೆ. 5.5.
5.5 ತಗೊಳೋಣ. ಓಕೆನಾ? ಹಿಂಗ್ ಮೆಜರ್ಮೆಂಟ್ ಮಾಡಬೇಕು. ಅಷ್ಟು ಜಲ್ದಿ ಅರ್ಥ ಆಗ್ಲಿಲ್ಲ ಅಂದ್ರೆ ಹಿಂಗ್ ಮೆಜರ್ ಇವಾಗ, ಯಾಕಂದ್ರೆ ನಾವು 42, 32 ಈ ತರ ಬಂದಾಗ ಏನಾಗ್ತೈತಿ, ಮೆಜರ್ಮೆಂಟ್ ಬೇಗ ಸಿಗ್ತೈತಿ. 33, 11 ಈ ತರ ಬಂದಾಗ 1 ಪಾಯಿಂಟ್ 2 ಪಾಯಿಂಟ್ ಅಂತ ಬರ್ತಿರ್ತಾವಲ್ಲ, ಬೇಗ ಸಿಗಲ್ಲ ಮೆಜರ್ಮೆಂಟ್.
ಈಗ ಆರ್ಮೋಲ್ಸ್ ತಗೊಂತೀವಿ.
ಆಲ್ಮೋಸ್ಟ್ ಅದೇ ಸೇಮ್.
5.5 ಬಂದಿದೆಯಲ್ಲ, ಇಲ್ಲಿ ಕೂಡ ಅಷ್ಟೇ.
ಅದನ್ನೇ 5.5 ಕೆಳಗಡೆ ಇಳಿಸ್ಕೋಬೇಕು. ಮತ್ತೆ ಇಲ್ಲಿಂದಾನೇ ತಗೋಬೇಕು. ಮೇಲೆ ಅರ್ಧ ಇಂಚ್ ಬಿಟ್ಟಿರ್ತಿಲ್ಲ, ಅಲ್ಲಿಂದಾನೇ ತಗೋಬೇಕು. ಅದಕ್ಕೆ ಫಸ್ಟ್ ಒಂದು ಉದ್ದ ಮಾರ್ಕ್ ಮಾಡ್ಕೊಂಡ್ಬಿಡು. ಹಿಂಗೆ ಮಾರ್ಕ್ ಮಾಡ್ಕೊ ಫಸ್ಟ್. ಇಲ್ಲಿಂದ ಇಲ್ಲಿ.
ಈಗ ನಾನಿಲ್ಲಿ 1.25 ಇಂಚ್.
ಇವಾಗ 33 ಇಂಚ್ ಐತಲ್ಲ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಈ ಮೆಜರ್ಮೆಂಟ್ಗೆ 1, 1.25 ಇಂಚ್ವರೆಗೂ ನಾವು ಹಾರ್ಮೋಲ್ದು ರೌಂಡಿಂಗ್ ತಗೋಬಹುದು. 1 ಇಂಚ್ ಸಾಕಾಗ್ತೈತೆ ಅನಿಸ್ತೈತಿ. ಹಂಗಲ್ಲ, ಇಲ್ಲಿ ನಾವು ಮಾರ್ಕ್ ಮಾಡೇವಿ ಅಂದ್ರೆ ಇಲ್ಲೇ ಬರ್ಬೇಕಂತ ಏನಿಲ್ಲ. ಇದು ನಾನೀಗ ಕರೆಕ್ಟ್ ಬರ್ಬೇಕಲ್ವಾ, ಅದನ್ನ ನೋಡ್ಕೋಬೇಕು. ಇಲ್ಲಿ ನಾನು ಮಾರ್ಕ್ ಮಾಡಿನಿ ಅಂದ್ರೆ ಹಿಂಗ್ ಬರ್ತೈತೆ ಅದು. ಇವಾಗ ಇಲ್ಲಿ ನಾ ಮಾರ್ಕ್ ಮಾಡಿದ್ರೆ ಇಲ್ಲೇ ಬರ್ಬೇಕಂತೇನಿಲ್ಲ, ಅಷ್ಟು ತಗೋಬಹುದು ಅನ್ನೋದು ನಮಗೆ ಗೊತ್ತಿರ್ಬೇಕಷ್ಟೇ. ಬಟ್ ರೌಂಡಿಂಗ್ ಏನಿರ್ತೈತಿ ಅದು ಕರೆಕ್ಟಾಗಿ ನಾವು ನಮ್ಮ ಕೈಯಿಂದನ ತಗೋಬೇಕು. ಹಿಂಗ ಇವಾಗ ಇದನ್ನ ಅಳತೆ ಮಾಡು ನೋಡು, 1 ಇಂಚ್ ಕರೆಕ್ಟ್ ಬಂತ. 5.5 ಇಂಚ್ ಐತಿ ಅಂದ್ರೆ ಶೋಲ್ಡರು ಅದ್ರೊಳಗ ಎರಡು ಭಾಗ ಮಾಡ್ಬೇಕು. ನೆಕ್ಕಿಗೆ ನಾವು ಡೀಪ್ ನೆಕ್ಕಿಗೆ ಶೋಲ್ಡರ್ ತಗೋಬೇಕಂದ್ರೆ ಎರಡು ಭಾಗ ಮಾಡ್ಬೇಕು. ಅಂದ್ರೆ ಎಷ್ಟಾಗ್ತೈತಿ?
2.5.
2.75 ಬರ್ತೈತಿ. ಎರಡು ಕಾಲ್, ಸಾರಿ, 2.5 1 ಪಾಯಿಂಟ್ ಬರ್ತೈತಿ. ಅಂದ್ರೆ 2.75.
ಈಗ ನಾನು ಇಲ್ಲಿ ಕೆಳಗೆ ಇದು ಅಳತೆ ತಗೊಂತೀನಿ.
ಅಲ್ಲಿ.
4 ಬಂದಿದೆ, ಅದಕ್ಕೊಂದು ಮಾರ್ಕ್ ಹಾಕೊಂತೀನಿ ಫಸ್ಟ್.
ಅಲ್ಲಿ ಒಂದು ಲೈನ್. ಆಮೇಲೆ ಇಲ್ಲಿ ಡೀಪ್ ಒಂದು ಕಾಲು ಇಂಚಷ್ಟು ತಗೊಳ್ತೀವಿ ಒಳಗೆ.
ಇದು ರೌಂಡ್ ಶೇಪ್ ಆಯ್ತು.
ಆಮೇಲೆ ಅಪ್ಪರ್ ಚೆಸ್ಟ್, ಅಪ್ಪರ್ ಚೆಸ್ಟ್ 16 ಬಂದಿತ್ತು. ಅದರಲ್ಲಿ ಎರಡು ಭಾಗ ಮಾಡಿದ್ರೆ 8.25 ಬರುತ್ತೆ. 8 ಮತ್ತೆ ಒಂದು ಪಾಯಿಂಟ್ ಬರುತ್ತೆ.
8 8 1 ಪಾಯಿಂಟ್ ಬಂದಿತ್ತಲ್ಲ, ಇವಾಗ ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು, ಯಾಕಂದ್ರೆ ಫಿಟ್ಟಿಂಗಿಗೆ ಕರೆಕ್ಟ್ ಆಗಿ ಬರ್ಬೇಕಂತ ಹೇಳಿ.
ಸೊಂಟ ಬಂದ್ಬಿಟ್ಟು 27 ಬಂದಿತ್ತು. ಅದ್ರಲ್ಲಿ ನಾಲ್ಕು ಭಾಗ ಮಾಡಿದ್ರೆ 7 ಬರುತ್ತೆ, 6.75 ಬರುತ್ತೆ, 7.
6.75 ಬಂದ್ರೆ 6.75 ಇಡಬೇಕು. 6 ಇನ್ನ ಒಂದ್ ಪಾಯಿಂಟ್ ಅಷ್ಟೇ ಒಂಚೂರು ಕಡಿಮೆ ಐತಂದ್ರೆ ಅವಾಗ ನಾವು 7 ಇಡ್ಬೋದು.
ಅದಾದ್ಮೇಲೆ ಟಕ್ಸಿಗೆ ನಾನು ಒಂದ್ ಇಂಚ್
ಒಂದ್ ಇಂಚ್ ಎಕ್ಸ್ಟ್ರಾ. ಸುತ್ತಳತಿ ಎಷ್ಟು ಬಂದಿತ್ತು ಅದ್ರೊಳಗೆ ನಾಲ್ಕು ಭಾಗ ಮಾಡಿದೆ. ಅದನ್ನ ಒಂದ್ ಭಾಗ ಫುಲ್ ಎಷ್ಟಿತ್ತು, 6.75 ಬಂತ, ಅದನ್ನ ಇಟ್ಟೆ. ಅದ್ರಲ್ಲಿ ಅಲ್ಲಿಂದ ಒಂದ್ ಇಂಚ್ ಎಕ್ಸ್ಟ್ರಾ ಇಡ್ಬೇಕು, ಯಾಕಂದ್ರೆ ಬ್ಯಾಕ್ ಟಕ್ಸ್ ಹಿಡಿತೇವಲ್ಲ ಅದಕ್ಕೆ.
ಅದಾದ್ಮೇಲೆ ಎಕ್ಸ್ಟ್ರಾ ಅರ್ಧ ಇಂಚ್ ಇಟ್ಟು ಮಾರ್ಕ್ ಮಾಡ್ಕೊತೀವಿ.
ಇಲ್ಲ ಇಲ್ಲ, ಮತ್ತೆ ಇದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಇಡಬಾರ್ದು. ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ತೆಗೆದ್ಬಿಟ್ಟೆ ಅಲ್ವಾ? ಇವಾಗ ಇದನ್ನ ಇದನ್ನ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಇಲ್ಲಿಂದ 2 ಇಂಚ್ ಆಗ್ಲಿ 1.5 ಇಂಚ್ ಆಗ್ಲಿ ನಿನಗೆ ಬಟ್ಟೆ ಎಷ್ಟು ಬಿಡ್ಬೇಕು ಅದನ್ನ ನೋಡ್ಕೊಂಡು ಅಷ್ಟು ನೀನು ಮಾರ್ಕ್ ಮಾಡ್ಕೋಬೇಕು. ಒಳಗಡೆ ಬಟ್ಟೆ ಬಿಟ್ಟು ಹೊಲಿತಾರಲ್ಲ, ಅದಕ್ಕೆ 1.5 ಇಂಚ್ ಆಗ್ಲಿ, ಆಲ್ಮೋಸ್ಟ್ 2 ಇಂಚ್ ಬಿಡ್ತಾರೆ ಎಲ್ರು.
హలో, అది ఆర్థో అంటే మూಳೆ డాక్టరు ಮಂಡೆ ನರವು ಡಾಕ್ಟ್ರು ಅಂತಾರಲ್ಲ ಅಂತ. ಹೌದಾ? ಕಸ್ತೂರಿಬಾ ಇನ್ನೊಟ್ಟು ಯಾವ್ದು? నేను అడుగుతానే ఆ పిల్ల నా మీద టైలరింగ్ క్లాస్కి వచ్చింది, పోయి ఫోన్ మీటింగ్ అది చూప్స్ క్యాంటీన్ అయినా.
ಹ್ಞೂ. ಹ್ಞೂ, ಸರಿ. Poornima ಏನು? ಹ್ಞೂ, ಸರಿ.
ಇವಾಗ ಇದಕ್ಕೆ ಮಾರ್ಕ್ ನಾಚ್ ಹಾಕೋಬೇಕು.
ಹ್ಞೂ.
ಇದನ್ನ ಕಟ್ ಮಾಡಿಬಿಟ್ಟಲ್ಲ, ನೆಕ್ ಕಟ್ ಮಾಡ್ಬಿಡೋದು ಅಂತ ಹೇಳಿದ್ನಲ್ಲ ನಾನು. ಸರಿ, ಪರವಾಗಿಲ್ಲ, ಅದು ಕಟ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಆ ಕಡೆ ಹಾಕೊಂಡು ಕಟ್ ಮಾಡ್ಕೊ. ಯಾಕಂದ್ರೆ ಇದು ನೆಕ್ ಕಟ್ ಮಾಡಿದ್ರೆ ಫ್ರಂಟ್ ನಾವು ಇನ್ನ ಹಾಕ್ಬೇಕಲ್ಲ.
ಹ್ಞೂ. ಹಾಂ ಹಾಂ.
ಫ್ರಂಟ್ ಶೇಪ್ ಹಾಕಿದ್ಮೇಲೆ ಆಮೇಲೆ ನೆಕ್ ಕಟ್ ಮಾಡ್ಕೋಬೇಕು. ಇವತ್ತು ಕಟ್ ಮಾಡಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೀನು ಕಟ್ ಮಾಡ್ತೀಯಲ್ಲ ನಾಳೆ ಮತ್ತೆ ಒಂದ್ಸತಿ ಬಂದು ಇದನ್ನ ಕಟ್ ಮಾಡು.
ಹ್ಞೂ.
ಇದನ್ನ ಕಟ್ ಮಾಡಿದಾದ್ಮೇಲೆ ನಾ ಫ್ರಂಟ್ ನಿಂಗೆ ಹೇಳ್ಕೊಡ್ತೇನೆ. ಬ್ಲೌಸ್ ಚೆನ್ನಾಗಿ ಬಂದಿದೆ. ಇದನ್ನ ಇದಕ್ಕೆ ಅಳತಿ ತೊಗೊಳಕ್ಕೆ ಸುಕ್ಕು.